ಸರ್, ಸದ್ಯದ ಮಟ್ಟಿಗೆ ನಿಮ್ಮ ಪ್ರಕಾರ ಜಗದೀಶ್ ಅವರು ಏನು ಇಂಡಸ್ಟ್ರಿ?
ಜಗದೀಶ್ ಅವರು no way concern to the industry.
Darshan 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 ನಿನ್ನನ್ನು ಇಟ್ಕೊಂಡು ಮಾರ್ಕೆಟಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ನಿನ್ನೆ ನಿಮ್ಮ ಹುಡುಗರು ನವಗ್ರಹ ಫಿಲಂ ಮಾಡ್ಕೊಂಡು ಹೊಡೆದಿದ್ದು ಹೊಡೆದಿದ್ದೆ.
D Boss ಅನ್ನು ದರ್ಶನ್ ಅಂತ ಕರಿಬೇಡ.
ದರ್ಶನ್ ದರ್ಶನ್ ಅಂದಿರ ಇನ್ನೇನೋ ಬಾಸ್ ಅನ್ಬೇಕನಲ್ಲಿ.
ವಾಣಿಜ್ಯ ಮಂಡಳಿ ಏನ್ ಮಾಡ್ತಿದೆ? ನಿರ್ಮಾಪಕರೆಲ್ಲ ನಿರ್ದೇಶಕರೆಲ್ಲ ನೇಣ ಹಾಕೊಂತ ಇದ್ದಾರೆ, ಏನ್ ಮಾಡ್ತಿದೆ?
ವಾಣಿಜ್ಯ ಮಂಡಳಿ ಏನು ಮಾಡುತ್ತೆ? ವಾಣಿಜ್ಯ ಮಂಡಳಿ ಎಲ್ಲ ಪ್ರತಿಯೊಬ್ಬರು ಎಲ್ಲರ ಮನೆ ಕಾಯ್ಕೊಂಡಿರತ್ತ ನೇಣಾಕೊಂಬೇಡ ಅಂತ. ಜಗ್ಗೇಶ್ ಅವರು ಈ ಥರ ಮಾತಾಡಬಾರ್ದು ಅಂತ ಹೇಳಿ, ಬಟ್ ಒಂದು ಕೆಟ್ಟ ರೀತಿಲಿ ಅವರು ಕೂಡ ರಾಜ್ಯಸಭೆ ಮೆಂಬರ್ ಅವರು. ಈ ದರ್ಶನ್ ಅವ್ರ ಬಗ್ಗೆ ಕೇಳುವಾಗ ಮಾತಾಡಿದ್ದಾರೆ.
ಹೌದು,
ದರ್ಶನ್ ಎಷ್ಟು ಸಾಧನೆ ಮಾಡಿದ್ದಾರೆ, ಎಂಥ ಒಬ್ಬ ಇವತ್ತು ಮೇರು ನಟ ಅವರು ಕನ್ನಡ ಚಿತ್ರರಂಗ. ಅವ್ರ ವೈಯಕ್ತಿಕ ಬಿಡಿಯೋದು ಬೇಡ. ಅದು ದರ್ಶನ್ ಏನು ಮಾಡಿದ್ರು ಇವ್ರಿಗೆ? ಇವತ್ತೇನು ಬಿಗ್ ಬಾಸಿಂದ ಬರ್ಬೇಕಾದ್ರೆ ದರ್ಶನ್ ಫ್ಯಾನ್ಸೇ ಸಪೋರ್ಟ್ ಮಾಡಿದ್ರು.
ನಮ್ಮ ಕರ್ನಾಟಕದಲ್ಲಿ PVR ಅಲ್ಲಿ ಇರುವಷ್ಟು ಕಾಸ್ಟ್ಲಿ ಪಕ್ಕದ ರಾಜ್ಯದವ್ರಿಗಿಲ್ಲ. 140 ರೂಪಾಯಿ PVR seat ಆದರೆ ಇಲ್ಲಿ ಬಂದು 450, 500, ಸ್ವಲ್ಪ ಹೈ ಬಜೆಟ್ ಸಿನಿಮಾ ಆದರೆ 1000 ವರೆಗೂ ಹೋಗುತ್ತೆ. ಸೊ ಇಲ್ಲಿ ಪಾಪ್ಕಾರ್ನ್ ರೇಟ್ ಬಂದು ನಿಮಗೆ ಆಲ್ಮೋಸ್ಟ್ ಒಂದು 650 ರುಪೀಸ್ ಇರುತ್ತೆ. ಒಬ್ಬ ಸಿನಿಮಾ ನೋಡಬೇಕು ಅಂತಂದರೆ 1,500 ಖರ್ಚು ಮಾಡ್ಕೊಳ್ಬೇಕು. ಅಂದರೆ ಹೈಫೈ ಜನಗಳು ಮಾತ್ರ ನೋಡ್ಬೇಕು ಸರ್, ಬಡವರು ನೋಡೋಕ್ಕಾಗಲ್ಲ. ಪೊಲಿಟಿಷಿಯನ್ಸ್ಗೆ ಸಿನಿಮಾ ಟೆಕ್ನಿಷಿಯನ್ಸ್ ಬಗ್ಗೆ ಕಾಳಜಿ ಇಲ್ವಾ ಅಂತ. ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರಭು ಶಂಕರ, ನಿಮ್ಮೆಲ್ಲರಿಗೂ ಸಾಷ್ಟಾಂಗ ನಮಸ್ಕಾರ. ಇವತ್ತಿನ king of the king media king ಅಲ್ಲಿ ಅಂದರೆ ಭಾಳಷ್ಟು ಚಿತ್ರರಂಗದಲ್ಲೇ ಅಂದಿಗೂ ಇಂದಿಗೂ ಕೂಡ ಇವರು ಬ್ಯುಸಿ ಆಗಿದ್ದಾರೆ. ಸೊ ಸದ್ಯಕ್ಕೆ ನಾವು ಹೆಂಗೋ ಲಾಕ್ ಮಾಡ್ಕೊಂಡು ಕರ್ಕೊಂಡ್ಬಂದಿದ್ದೀವಿ. ಇವತ್ತು ನಮ್ಮೊಟ್ಟಿಗೆ Ba.Ma. Harish ಸರ್ ನಮ್ಮೊಟ್ಟಿಗಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮ.
ನಮಸ್ಕಾರ ಸರ್.
ಸರ್ ಹೇಗಿದ್ದೀರಾ?
ಚೆನ್ನಾಗಿ ಚೆನ್ನಾಗಿ.
ಸರ್ ಹೇಗೆ ನಡೀತಾ ಇದೆ ಜೀವನ?
ಆರಾಮು ನಡೀತಾ ಇದೆ.
ಆರಾಮ್ ನಡೀತಾ ಇದೆ.
Cool
Poor and good?
Cool.
Cool and good, okay. ಅದಕ್ಕೆ ನೀವು ಯಾವಾಗಲೂ ಫ್ರೆಶ್ ಆಗಿರ್ತೀರ ಸರ್. ಅಂದರೆ ಯೋಗ ಗೀಗ ಮಾಡೋಕೆ ಏನಾದ್ರು ಟೈಮ್ ಇರುತ್ತೆ ಸರ್? ಯಾವಾಗಲೂ ಕಳಕಳಿ ಆಗಿರ್ತೀರ ನೀವು.
ಅವೆಲ್ಲ ಅಭ್ಯಾಸ ಇಲ್ಲ.
ಓಕೆ ಸರ್, ನಾನು ಇವತ್ತು ನಿಮ್ಮನ್ನು ಸಂದರ್ಶನಕ್ಕೆ ಕೂರಿಸಿರೋ ಒಂದು ಕಾರಣ ಯಾಕಪ್ಪ ಅಂದರೆ, ಚಿತ್ರರಂಗದಲ್ಲಿ ನೀವು ಆಗಿಂದ ಕೂಡ ಇದ್ದೀರಾ, ಓಕೆ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಮುಖ್ಯವಾಗಿ ವಾಣಿಜ್ಯ ಮಂಡಳಿಯಲ್ಲಿ ಇರೋದ್ರಿಂದ ಸೊ ಈ ಪ್ರಶ್ನೆ ನಿಮಗೆ, ಈಗಿನ ಸಿಚುಯೇಷನ್ ಅಂದರೆ ಡಿಜಿಟಲ್ ಲೋಕ ಅಂದರೆ ಸಾಮಾಜಿಕ ಜಾಲತಾಣಗಳಲ್ಲಿ ಯಾರು ಬೇಕಾದ್ರೂ ಕಮೆಂಟ್ ಹಾಕ್ಬೋದು, ಯಾರು ಬೇಕಾದರೂ ವಿಡಿಯೋ ಮಾಡಿ ಹಿಟ್ ಆಗ್ಬೋದು, ಅದು ಕಾಂಟ್ರವರ್ಸಿ ಆಗ್ಬೋದು ಅಥವಾ ಒಳ್ಳೆತನ ಆಗ್ಬೋದು, ಏನು ಬೇಕಾದ್ರೂ ಆಗ್ಬೋದು. ಇತ್ತೀಚೆಗೆ ನಡೆದಂತಹ ಒಂದು ದುರ್ಘಟನೆ ಆ್ಯಂಡ್ ನಮ್ಮೆಲ್ಲರಿಗೂ ಕೂಡ ಒಂದು ಇಂಡಸ್ಟ್ರಿಗೆ ಒಂದು ಲಾಸ್ ಅಂತಲೇ ಹೇಳ್ಬೋದು. ಗುರುಪ್ರಸಾದ್ ರವರು ತೀರ್ಕೊಂಡ್ರು. ಅದ್ರ ಬಗ್ಗೆ ಒಂದು ಕಡೆ ಜಗ್ಗೇಶ್ ಅವ್ರು ಮಾತಾಡ್ತಾರೆ. ಅದು ಎಷ್ಟು ಸರಿನೋ ಎಷ್ಟು ತಪ್ಪೋ ಗೊತ್ತಿಲ್ಲ, ಆದರೆ ಈ ಸಮಯದಲ್ಲಿ ಅದು ಮಾತಾಡಬಾರ್ದು ಅಂತ ಇತ್ತು. ಅದನ್ನೇ ಒಂದು ಪಾಯಿಂಟಾಗಿ ಇಟ್ಕೊಂಡು ಲಾಯರ್ ಜಗದೀಶ್ ಅವರು ಒಂದು ಕೆಲವೊಂದಿಷ್ಟು ಮಾಧ್ಯಮಗಳಲ್ಲಿ ಆಗಿರ್ಬೋದು ಅಥವಾ ಅವ್ರದ್ದೇನು ಪೇಜ್ ಇದೆ, ಒಂದು ಸೆಲ್ಫಿ ವಿಡಿಯೋ ಮಾಡಿಕೊಂಡು ವಾಣಿಜ್ಯ ಮಂಡಳಿ ಏನು ಮಾಡ್ತಿದೆ, ನಿರ್ಮಾಪಕರೆಲ್ಲ ನಿರ್ದೇಶಕರೆಲ್ಲ ನೇಣು ಹಾಕೊಂತ ಇದ್ದಾರೆ, ಏನು ಮಾಡ್ತಿದೆ ಅಂತ ಪ್ರಶ್ನಿಸ್ತಾವ್ರೆ. ಏನು ಹೇಳ್ತೀರ ಸರ್? ಏನು ರಿಯಾಕ್ಷನ್, ಫಸ್ಟ್ ರಿಯಾಕ್ಷನ್?
ವಾಣಿಜ್ಯ ಮಂಡಳಿ ಏನು ಮಾಡುತ್ತೆ?
ವಾಣಿಜ್ಯ ಮಂಡಳಿ ಚಿತ್ರರಂಗ ಏನಾಗ್ತಿದೆ ಅನ್ನುವಂಥದ್ದು ನೋಡಬೇಕು.
ವಾಣಿಜ್ಯ ಮಂಡಳಿ ಕನ್ನಡ ಚಿತ್ರರಂಗ ಡೆವಲಪ್ ಆಗಿ ಅಂತೇಳಿ ಅದನ್ನು ನೋಡುತ್ತೆ ಹೊರತು
ಹೌದು,
ಯಾರೊಬ್ರು ಸಾಲ ಮಾಡಿ ಅಂತೇಳಿ ಹೇಳಲ್ಲ. ಕನ್ನಡ ಒಳ್ಳೊಳ್ಳೆ ಕನ್ನಡ ಚಿತ್ರ ಮಾಡಿ ಅಂತೇಳಿ ಹೇಳುತ್ತೆ ಹೊರತು ಸಾಲ ಮಾಡಿ ಇನ್ನೇನು ಹಾಕೊಳ್ಳೋದು ಯಾವ ವಾಣಿಜ್ಯ ಮಂಡಳಿ ಯಾವುದೇ ಸಂಘ ಸಂಸ್ಥೆ ಆಗಲಿ ಯಾವುದು ಬಯಸಲ್ಲ.
ಹೌದು,
ಅದು ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋ ಒಂದು ನಿಟ್ಟಿನಲ್ಲೇ ಕೆಲಸ ಮಾಡ್ತಾರೆ ಹೊರತು ವಾಣಿಜ್ಯ ಮಂಡಳಿ ಕೂಡ ಪ್ರತಿಯೊಬ್ಬ ನಿರ್ಮಾಪಕನಿಗೆ, ವಿತರಕನಿಗೆ, ಪ್ರದರ್ಶಕನಿಗೆ ಪ್ರತಿಯೊಬ್ಬರು ಸಪೋರ್ಟ್ ಮಾಡುತ್ತೆ ಹೊರತು ಯಾರ ಬಗ್ಗೆನೂ ಒಂದು ಕೆಟ್ಟದ್ದು ಬಯಸೋದಾಗಲಿ ಕೆಟ್ಟದ್ದು ಮಾಡೋದಾಗಲಿ ಯಾವತ್ತೂ ಮಾಡಲ್ಲ. ಪ್ರತಿಯೊಬ್ಬರು ಯಾರೇ ಬರಲಿ ಆ ಸ್ಥಾನಕ್ಕೆ ಪ್ರತಿಯೊಬ್ಬರು ಒಳ್ಳೇದು ಮಾಡ್ತಾನೆ ಹೋಗ್ತಾ ಇದ್ದಾರೆ.
ಓಕೆ ಸರ್, ಆದರೆ ಅಂದರೆ ವಾಣಿಜ್ಯ ಮಂಡಳಿ ಏನು ಮಾಡ್ತಾ ಇದೆ ಅಂತ ಪ್ರಶ್ನೆ ಬಂದಾಗ ಸೊ ವಾಣಿಜ್ಯ ಮಂಡಳಿ ಕಡೆಯಿಂದ ಏನು ಅವ್ರಿಗೆ ರಿಟರ್ನ್ ಉತ್ತರ ಹೋಗ್ಬೇಕಲ್ಲ ಸರ್?
ಏನು ಮಾಡುತ್ತೆ, ಏನು ಮಾಡ್ಬೇಕು ಹೇಳಿ? ಈ ಜಗದೀಶ್ ಹೇಳಿದಾರಲ್ಲ, ಜಗದೀಶ್ ಅವ್ರು ಹೇಳಿದಾರಲ್ಲ, ಆಯಿತು,
ಹೌದು, ಅದೇ ಅವ್ರು ಹೇಳ್ತಾ ಇದ್ದಾರೆ. ಹೌದು, ಅದೇ ನನ್ನ ನಂಬರ್ ತಗೊಳ್ಳಿ, ನೇಣ ಹಾಕೋಬೇಕಾದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡಿ.
ಅವ್ರ ನಂಬರ್ ತೊಗೊಂಡು ಮಾಡಲಿ, ಅವ್ರ ನಂಬರ್ ತೊಗೊಂಡು ಮಾಡಲಿ,
ಏನು ಮಾಡ್ಬೋದು?
ಅವ್ರೇನು ಸಹಾಯ ಮಾಡ್ತಾರೆ ಮಾಡಲಿ. ಇವತ್ತು ಅವ್ರ ಕುಟುಂಬ ಜಗದೀಶ್ ನಮ್ಮ ಗುರುಪ್ರಸಾದ್ ಅವರು ಅವ್ರ ಪರ್ಸ್ನಲ್ ಒಂದು ಇದಕ್ಕೆ ಏನು ಯಾವ ನೋವು ಪಾಪ ಅವರು ಪ್ರಾಣ ತ್ಯಾಗ ಮಾಡಿದ್ರು ಗೊತ್ತಿಲ್ಲ.
ಓಕೆ,
ಬಟ್ ಆದರೂ ಕೂಡ ಅವ್ರು ಮಾಡಿರೋ ಮೆಂಬರ್ಶಿಪ್ಗೆ ಒಂದು ಇದ್ರದ್ದು ವಾಣಿಜ್ಯ ಮಂಡಳಿ ಕೂಡ ಅವರ ಪತ್ನಿ ಪರವಾಗಿ ನಿಂತ್ಕೊಳ್ಳುತ್ತೆ, ಸಹಾಯ ಮಾಡುತ್ತೆ. ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ? ಅಲ್ಲೋ ವಾಣಿಜ್ಯ ಮಂಡಳಿ ಎಲ್ಲ ಪ್ರತಿಯೊಬ್ಬರು ಎಲ್ಲರ ಮನೆ ಹೋಗಿ ಕಾಯ್ಕೊಂಡಿರೋಕ್ಕಾಗತ್ತಾ ನೇಣಾಕೊಂಬೇಡ ಅಂತ? ಪಾಪ ಅವ್ರ ಪರ್ಸ್ನಲ್ ಪ್ರಾಬ್ಲಮ್ ಏನಾಗಿದೆ ಮಾಡ್ಕೊಂಡಿದ್ದಾರೆ. ಹಂಗಂತೇಳಿ ರಾಜ್ಯದಲ್ಲಿ ಎಷ್ಟೋ ಜನ ಇವತ್ತು ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ. ಸರ್ಕಾರ ಹೊಣೆನಾ? ಸರ್ಕಾರ ಪ್ರತಿಯೊಬ್ಬರ ಮನೆ ಬಾಗಿಲು ಹಾಕೊಂಬೇಡ ಅಂತ ಹೋಗಿ ನಿಂತ್ಕೊಳ್ಳೋಕ್ಕಾಗತ್ತಾ?
ಇಲ್ಲ
ಮತ್ತು ಅದೇ ರೀತಿ ವಾಣಿಜ್ಯ ಮಂಡಳಿ ಕೂಡ.
ಅಲ್ಲ, ಈಗ ಅವ್ರು ಕರೆದು ಏನು ಅಂದರೆ ನಂಬರ್ ಕೊಟ್ಟಿರೋದು ಏನು ನಿಮಗೆ ಸಾಲ ಮಾಡ್ಕೊಂಡಿದ್ದೀರಾ, ನಾನು ದುಡ್ಡು ಕೊಡ್ತೀನಿ ಅಂತ ಏನಲ್ಲ.
ವಾಣಿಜ್ಯ
ಸೊ ಕೋರ್ಟಲ್ಲಿ ನಾನು ಹೋರಾಡ್ತೀನಿ, ಅಸೋಸಿಯೇಷನ್ ಏನು ಮಾಡ್ತಿದೆ ಅನ್ನೋದು ಹೋರಾಡ್ತೀನಿ ನಾನು ಅನ್ನುವಂಥದ್ದು ಅಲ್ಲಿ ಹೇಳಿರೋದು.
ಅಲ್ಲ, ಹಂಗೇನಾದ್ರು ಯಾರು ಬೇಕಾದ್ರೂ ಹೋಗಲಿ ಬಿಡಿ.
ಓಕೆ,
ನಾನು ಹೇಳೋದು ಆ ಥರ ಬಂದು ನಾನು ಒಂದು ಒಳ್ಳೆ ಕೆಲಸ ಮಾಡಿ ಕನ್ನಡ ಚಿತ್ರರಂಗದಲ್ಲಾಗಲಿ ಸಮಾಜದಲ್ಲಾಗಲಿ ಒಳ್ಳೆ ಕೆಲಸ ಮಾಡುವ ಮುಖಾಂತರ ತನ್ನನ್ನು ನಾವು ತೊಡಗಿಸ್ಕೊಂಡು ಗುರ್ಸ್ಕೊಳ್ಳಿ.
ಆಮೇಲೆ ಸೋಷಿಯಲ್ ಮೀಡಿಯಾ ಇದೆ ಅಂದೇಟ್ಗೆ ಬಾಯಿಗೆ ಬಂದಾಗೆ ಮಾತಾಡೋದು, ಇದು ಮಾತಾಡೋದು, ಆ್ಯಕ್ಚುಲಿ ವೈಯಕ್ತಿಕವಾಗಿ ನಿಂದಿಸೋದು ಭಾಳ ತಪ್ಪದು.
ಓಕೆ.
ಜಗ್ಗೇಶ್ ಅವರು ಈ ಥರ ಮಾತಾಡಬಾರ್ದು ಅಂತ ಹೇಳಿ, ಬಟ್ ಒಂದು ಕೆಟ್ಟ ರೀತಿಲಿ ಅವರು ಕೂಡ ರಾಜ್ಯಸಭೆ ಮೆಂಬರ್, ಅವರು ಒಂದು ಕೆಟ್ಟ ರೀತಿಲಿ ಮಾತಾಡೋದು ಭಾಳ ತಪ್ಪು. ಈ ದರ್ಶನ್ ಅವ್ರ ಬಗ್ಗೆ ಕೇಳುವಾಗ ಮಾತಾಡಿದ್ದಾರೆ.
ಹೌದು.
ದರ್ಶನ್ ಎಷ್ಟು ಸಾಧನೆ ಮಾಡಿದ್ದಾರೆ, ಎಂಥ ಒಬ್ಬ ಇವತ್ತು ಮೇರು ನಟ ಇವತ್ತು ಕನ್ನಡ ಚಿತ್ರರಂಗ.
ಹೌದು
ಅವರ ವೈಯಕ್ತಿಕ ಬಿಡಿಯೋದು ಬೇಡದು.
ಹೌದು
ದರ್ಶನ್ ಏನು ಮಾಡಿದ್ರು ಇವ್ರಿಗೆ? ಇವತ್ತೇನು ಬಿಗ್ ಬಾಸಿಂದ ಬರ್ಬೇಕಾದ್ರೆ ದರ್ಶನ್ ಫ್ಯಾನ್ಸೇ ಸಪೋರ್ಟ್ ಮಾಡಿದ್ದು ಅವ್ರಿಗೆ.
ಹೌದು, ಹೋಗೋಕ್ಕೂ ಮುನ್ನ ಹೌದು ಹೌದು, ಕೆಲವೊಂದಿಷ್ಟು ಟ್ರೋಲ್ ಪೇಜಸ್ಗಳಲ್ಲಿ ಇವರು ನಮ್ಮ ದರ್ಶನ್ ಕಡೆಯವರು ಅನ್ನುವಂಥದ್ದು ಒಂದಷ್ಟು ಫೋಟೋಗಳು ಹಾಕಿ ಇದ್ರು.
ದರ್ಶನ್ ಫ್ಯಾನ್ಸೇ ಸಪೋರ್ಟ್ ಮಾಡಿದ್ದು. ಹಾಂ
ಅದರಲ್ಲಿ ಜಗದೀಶ್ ಸರ್ ಕೂಡ ಒಬ್ಬ ಇದ್ರು ಅದರಲ್ಲಿ. ಬಟ್ ಈಗ ಎಲ್ಲ ಆಪೋಸಿಟ್ ಆಗ್ಬಿಟ್ಟಿದ್ದಾರೆ ಸರ್, ದರ್ಶನ್ ಫ್ಯಾನ್ಸ್ ಎಲ್ಲ ಆಪೋಸಿಟ್ ಆಗ್ಬಿಟ್ಟಿದ್ದಾರೆ. ಯಾವುದೋ ಒಂದು ಕಮೆಂಟ್ ಯಾರೋ ಒಬ್ಬ ಅಂದ್ರೆ D Boss ಅನ್ನು ದರ್ಶನ್ ಅಂತ ಕರಿಬೇಡ ಅನ್ನೋದಕ್ಕೋಸ್ಕರ, ಅದು ಹಂಗಂದಿದ್ದಕ್ಕೋಸ್ಕರ ತುಂಬಾ ತಲೆ ಕೆಡ್ಸ್ಕೊಂಡು ಅವರು ಈಗ ದರ್ಶನ್ ಅವ್ರಿಗೆ ವಿರುದ್ಧ ಮಾತಾಡ್ತಾ ಇದ್ದಾರೆ ಸಾಮಾಜಿಕ ಜಾಲತಾಣ.
ನೋಡಿ, ಹಂಗೆಲ್ಲ ಜಗದೀಶ್ ಅವ್ರು ಮಾತಾಡೋದು ತಪ್ಪದು ಆ ಥರ. ಈಗ ಅವ್ರ ಫ್ಯಾನ್ಸು ಏನು ಬೇಕಾದ್ರೆ ಕರ್ಕೊಂತಾರೆ, D Boss ಅಂತ ಕರ್ಕೊಂತಾರೆ, ದರ್ಶನ್ ಸಾರ್ ಅಂತ ಕರೀತಾರೆ, ಏನು ಬೇಕಾದ್ರೆ ಕರ್ಕೊಂತಾರೆ, ಅವರು ವೈಯಕ್ತಿಕ ಒಂದು ಇದು.
ಹೌದು ಹೌದು,
ಬಟ್ ಒಂದು ಈ ದರ್ಶನ್ ಅವ್ರ ಬಗ್ಗೆ ಮಾತಾಡಿದ್ದು ಕೇಳಿದೆ, ನಿಜ ಅಲ್ಲ, ಹಂಗೆಲ್ಲ ಮಾತಾಡೋಕೆ ಹೋಗ್ಬಾರ್ದು, ಮಾತಾಡ್ಬಿಟ್ಟು ತಾನು ಒಬ್ಬ ದೊಡ್ಡ ವ್ಯಕ್ತಿ ಬಗ್ಗೆ ಮಾತಾಡ್ತಾ ಇದ್ದೀನಿ, ತಾನು ಫೇಮ್ ಆಗ್ತೀನಿ ಅನ್ನೋ ಇದು ಇಟ್ಕೊಂಡು ಯಾವತ್ತೂ ಮಾತಾಡೋದು. ಸೋಷಿಯಲ್ ಮೀಡಿಯಾ ಇವತ್ತು ಯಾವ ಮಟ್ಟಕ್ಕೆ ಆಗಿದೆ ಅಂದರೆ ನಿಜವಾಗ್ಲೂ ತನ್ನನ್ನು ತಾನು ಬಿಂಬಿಸ್ಕೊಳ್ಳಿಕ್ಕೆ ಸೋಷಿಯಲ್ ಮೀಡಿಯಾ ಏನೋ ಇಲ್ಲ ಸಲ್ಲದೆಲ್ಲ ಮಾತಾಡ್ತಾರೆ. ಮಾತಾಡಬಾರ್ದು. ಅವ್ರು ಮಾಡೋ ಅಂಥ ಕೆಲಸ ಕಾರ್ಯಗಳಲ್ಲಿ ಸಾಧನೆ ಮಾಡಲಿ, ಗುರ್ಸ್ಕೊಳ್ಳಿ, ಆವಾಗ ಒಪ್ಪೋದು. ಸುಮ್ಮನೆ ಸೋಷಿಯಲ್ ಮೀಡಿಯಾ ಅಂದರೆ ಮಾತ್ರ ಬಾಯಿ ಬಂದಾಗೆಲ್ಲ ಮಾತಾಡ್ಬಿಟ್ರೆ ಆಗುತ್ತಾ? ಬಟ್ ಜನ ಆವಾಗ ಕ್ಷಣ ಮಜಾ ತೊಗೊತಾರೆ ಹೊರತು ಅವ್ರ ವೈಯಕ್ತಿಕ ವರ್ಚಸ್ಸು ಎಷ್ಟು ಹಾಳಾಗುತ್ತೆ ಅನ್ನೋದು ಗೊತ್ತಾಗಲ್ಲ ಅವ್ರಿಗೆ.
ಜನ ವಿಡಿಯೋ ನೋಡೋದಕ್ಕಿಂತ ಕಮೆಂಟ್ಗಳು ನೋಡೋದಕ್ಕೆ ಸುಮಾರು ಜನ ವ್ಯೂಸ್ ಆಗುತ್ತೆ.
ಅದೇ ಕಮೆಂಟ್ ಮಾಡೋರು ಇರ್ತಾರೆ, ಬಟ್ ತಾನು ಸಮಾಜ ಗುರ್ತಿಸುತ್ತೆ ಈ ಥರ ಎಲ್ಲ ಮಾತಾಡಿದ್ರೆ ಅಂತ ಮಾತಾಡಿದ್ರೆ, ಯಾಕಂದ್ರೆ ನನ್ನ ಬಗ್ಗೆ ನಾನು ಸಾಕಷ್ಟು ಜನ ನನಗೂ ಹೊಗಳಿದ್ದಾರೆ, ತೆಗಳಿದ್ದಾರೆ, ಎಲ್ಲ ಮಾಡಿದೆ.
ಹೌದು.
ಬಟ್ ನಾನು ಕಮೆಂಟ್ ಬಗ್ಗೆ ನಾನು ಯಾವತ್ತೂ ತಲೆ ಕೆಡ್ಸೋನಲ್ಲ, ಕೆಡ್ಸ್ಕೊಂಡವನೇ ಅಲ್ಲ ನಾನು. ಬಟ್ ಒಂದು ಒಳ್ಳೆ ರೀತಿ. ಬಟ್ ದರ್ಶನ್ ಅವ್ರ ಬಗ್ಗೆ, ಜಗ್ಗೇಶ್ ಬಗ್ಗೆ ವೈಯಕ್ತಿಕವಾಗಿ ಮಾತಾಡಿದ್ದು ಭಾಳ ನೋವಾಯಿತು.
ಅಂದ್ರೆ ನಿಮ್ ಪ್ರಕಾರ ಜಗ್ಗೇಶ್ ಅವ್ರು ಮಾತಾಡಿದ್ದು ಒಳ್ಳೇದು ಅಂತ ಅನ್ನಿಸ್ತಾ?
ಜಗ್ಗಿ ಅಲ್ಲ, ಮಾತಾಡಬಾರ್ದು ಆಯ್ತು ಅದು. ಕೆಲವೊಂದು ನನಗೂ ಕೆಲವೊಂದು ಏನು ಮಾತಾಡಿದ್ರು ಅದು ಭಾಳ ಚೂರು ಇದಾಯ್ತು, ಮಾತಾಡಬಾರ್ದಾಯ್ತು ಅಂತ ಅನಿಸ್ತು. ಬಟ್ ಅದನ್ನು ಸಾಮಾಜಿಕ ಜಾಲತಾಣದಲ್ಲಿ ನಾವು ಹೇಳೋದು ತಪ್ಪಾಗ್ತದೆ.
ಓಕೆ.
ಪರ್ಸ್ನಲಾಗಿ ಸಿಗ್ತಾ ಹೇಳ್ಬೋದು.
ಓಕೆ ಸರ್, ಸದ್ಯದ ಮಟ್ಟಿಗೆ ನಿಮ್ಮ ಪ್ರಕಾರ ಜಗದೀಶ್ ಅವರು ಏನು ಇಂಡಸ್ಟ್ರಿನಲ್ಲಿ ನಿಮ್ಮ ಪ್ರಕಾರ ಅಂದ್ಕೊಂಡಿದ್ರು?
ಜಗದೀಶ್ ಅವರು no way concern to the industry.
Okay.
Jagadish ಅವ್ರು ಯಾವ ಪಿಕ್ಚರ್ ನಿರ್ಮಾಣ ಮಾಡಿದ್ದಾರೆ? ನಾನು ಹೇಳೋದು ಏನು ಮಾಡಿದ್ದಾರೆ ಹೇಳಿ? ನಾನು ಹೇಳೋದು ಒಂದು, ಇವತ್ತು ಅವರು ಅವ್ರ ವೃತ್ತಿಲಿ ಅವರು ದೊಡ್ಡವರು ಇರ್ಬೋದು, ಬಟ್ ಅವರು ಗುರ್ಸ್ಕೊಂಡಿಲ್ಲ. ಕಳೆದ ಸುಮಾರು ವರ್ಷಗಳಿಂದ ಅವರು ಇದು ಸೋಷಿಯಲ್ ಮೀಡಿಯಲ್ಲಿ ಗುರ್ಸ್ಕೊಳೋದಕ್ಕೆ ಇವತ್ತು ಬಿಗ್ ಬಾಸ್ ಇವತ್ತು ಇಡೀ ಕರ್ನಾಟಕ ರಾಜ್ಯದಂಥ ಜಗದೀಶ್ ಅವ್ರನ್ನ ಗುರುತಿಸಿದೆ. ಅದು ಚಿತ್ರರಂಗ ಕೂಡ ಒಂದು ಪರೋಕ್ಷವಾಗಿ ಅವ್ರಿಗೆ ಒಂದು ಸಪೋರ್ಟ್ ಇದೆ ಅಂತ but is not no way concern to the industry.
Okay, so ಈಗ ಆಲ್ರೆಡಿ ಇನ್ನೊಂದು ರಿಯಾಲಿಟಿ ಶೋಗೆ, ಡ್ಯಾನ್ಸ್ ಶೋಗೂ ಕರ್ಕೊಂಡಿದ್ದಾರೆ.
ಹಾಂ,
ಸೊ ಅಂದರೆ ಇಂಡಸ್ಟ್ರಿ ಸಹಾಯ ಮಾಡ್ತಿದೆ, ಬಟ್ ಅದನ್ನ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ ಅಂತ ಅನ್ಸುತ್ತಾ ನಿಮಗೆ ಜಗದೀಶ್?
ಯಾವುದು?
ಅಂದರೆ ಈಗ ಬಿಗ್ ಬಾಸ್ಗೆ ಹೋಗಿ ಬಂದರು, ಸೊ ಮತ್ತೆ ಈಗ DKDಗೆ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ಗೆ ಅವ್ರನ್ನ ಕಂಟೆಸ್ಟೆಂಟ್ ಆಗಿ ಹಾಕೊಂಡಿದ್ದಾರೆ. ಅಂದರೆ ಇಂಡಸ್ಟ್ರಿ ಸಪೋರ್ಟ್ ಮಾಡ್ತಿದೆ. ಯಾರೋ ಒಬ್ಬ ವ್ಯಕ್ತಿ ವೈರಲ್ ಆಗ್ತಿದ್ದಾರೆ ಆ್ಯಂಡ್ ಮುಖ ಜನಗಳಿಗೆ ಫೇಮು, ಈ ವ್ಯಕ್ತಿ ಬಗ್ಗೆ ಗೊತ್ತು ಅಂದಿದ ತಕ್ಷಣ ಬೆಳೆಸ್ತಾ ಇದೆ, ಇಂಡಸ್ಟ್ರಿ ಬೆಳೆಸ್ತಾ ಇದೆ, ಓಕೆ. ಬಟ್ ಅದನ್ನ ಜಗದೀಶ್ ಅವರು ದುರುಪಯೋಗ ಪಡಿಸ್ಕೊಂತಿದಾರ ಅಂತ ಅನಿಸ್ತಾ ಇದೆ ನಿಮಗೆ?
ಬಟ್ ಅದು ಜಗದೀಶ್ ಅವ್ರಿಗೆ ಇದು ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಸಪೋರ್ಟ್ ಮಾಡ್ತಾ ಇಲ್ವಾ
ಮಾಡ್ತಿದೆ, ಹೌದು, ಇಂಡಸ್ಟ್ರಿ ಮಾಡ್ತಿದೆ,
ಜಗದೀಶ್ ಅವ್ರಿಗೆ? ಇದು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಜಗದೀಶ್ ಅವ್ರಿಗೆ ಸಪೋರ್ಟ್ ಇಲ್ವಾ?
ಹೌದು
ಇದು ಇವತ್ತು DKD ಆಗಲಿ, ಇಡೀ ನಮ್ಮ ಇಂಡಸ್ಟ್ರಿನೇ ಅಲ್ಲಿರೋದು,
ಹೌದು.
ಸಪೋರ್ಟ್ ಮಾಡ್ತಾರೆ. ಯಾಕೆ ಕನ್ನಡ ಚಿತ್ರರಂಗದ ಬಗ್ಗೆ ಹಂಗೆಲ್ಲ ಮಾತಾಡಬಾರ್ದು.
ಓಕೆ ಸರ್, ಈ ನೀವು ಯಾವತ್ತಾದರೂ ಅಂದರೆ ಮೀಟ್ ಮಾಡಿದ್ದುಂಟಾ ಸರ್ ಜಗದೀಶ್ ಅವ್ರನ್ನ? ಯಾರ ಜೊತೆ
ನಾನು ಒಂದು ಬಾರಿ ಮೀಟ್ ಮಾಡಿದ್ದೀನಿ ಅವ್ರಿಗೆ.
ಮೀಟ್ ಮಾಡಿದ್ರಿ? ಸೊ ಅವಾಗ ಏನು ಡಿಸ್ಕಷನ್ ಅಂದರೆ ವಾಣಿಜ್ಯ ಮಂಡಳಿ ಅದು ಇದ್ರ ಬಗ್ಗೆ discussion?
ಎಲ್ಲ ನನಗೆ ಆ್ಯಕ್ಚುಲಿ ಅವ್ರು ಪರ್ಸ್ನಲಾಗಿ ಭೇಟಿ ಮಾಡೋದಕ್ಕೆ, ಬಟ್ ಅವ್ರು ಪರ್ಸ್ನಲಾಗಿ ಎದುರು ಬದುರು ಸಿಕ್ಕಿ ಮಾತಾಡಿದಾಗ ಅದೇ ಬೇರೆ ಥರ ವ್ಯಕ್ತಿ ಇದ್ದರು. ಬಟ್ ನಾನು ಸೋಷಿಯಲ್ ಮೀಡಿಯಾಗ ನಾನು ಅವ್ರು ಮಾತಾಡ್ತಾ ಇರೋದು ನೋಡಿದ್ರೆ ಇಲ್ಲೇ ಬೇರೆ ಥರ ಇದೆ ಅಂದರೆ ಮತ್ತೆ ತನ್ನ ನಾನು ಸಾಕಷ್ಟು ಫೋಕಸ್ ಮಾಡ್ಕೊಬೇಕು ಅನ್ನೋದು ಥರ ಅನಿಸ್ತು ನನಗೆ.
Okay
but ಅದು ಜಗದೀಶ್ ಅವರ ಒಂದು ವೈಯಕ್ತಿಕ ವರ್ಚಸ್ಗೆ ಅದಲ್ಲ. ಬಟ್ ಹೆಂಗಿರ್ತಾರೆ ಅವ್ರು, ಹಂಗಿದ್ರೆ ತುಂಬ ಚೆಂದ ಅದು.
okay
ಮತ್ತು ಕೆಲವೊಂದು ಅವ್ರು ಆ್ಯಕ್ಚುಲಿ ನಾನು ಬಿಗ್ ಬಾಸ್ ನೋಡ್ತಾ ಜಗದೀಶ್ಗೋಸ್ಕರ ನೋಡ್ತಾ ಇದ್ದೆ ನಾನು ಕೂಡ.
okay, super. Okay, ಹಾಂ,
ಹಾಂ, ಬಟ್ ಅದು ಇವಾಗ ಒಂದೆರಡು ವಿಡಿಯೋಗಳು ನೋಡಿದೆ, ದರ್ಶನ್ ಅವ್ರ ಬಗ್ಗೆ ಮಾತಾಡಿದರು, ನಮ್ಮ ಜಗ್ಗೇಶ್ ಅವ್ರ ಬಗ್ಗೆ ಮಾತಾಡಿದರು, ಅದೆಲ್ಲ ಮಾತಾಡಬಾರ್ದು.
ಓಕೆ,
ಎಲ್ಲ ಒಂದು ಬೇರೆ ಒಂದು ಅಟ್ಲೀಸ್ಟ್ ಬೇರೆ ಒಂದು ಜನಕ್ಕೆ ಏನೋ ಕೆಟ್ಟದಾಗ್ತಾ ಇದೆಯಾ, ಸರ್ಕಾರದಿಂದ ಏನೋ ಕೆಟ್ಟದಾಗ್ತಾ ಇದೆಯಾ, ಇನ್ನೊಬ್ಬರು ಅಂಥದ್ರ ಬಗ್ಗೆ ಮಾತಾಡಲಿ. ಒಬ್ಬ ವ್ಯಕ್ತಿಗತವಾಗಿ ಒಬ್ಬ ವ್ಯಕ್ತಿನ ಇಟ್ಕೊಂಡು ತನ್ನ ಮತ್ತೆ ಫೇಮ್ ಆಗೋದು ತಪ್ಪದು.
ಹೌದು.
ಸರ್, ನಾನು ಅಂದರೆ ಜಗದೀಶ್ ಅವರು ಪರವಾಗಿ ಮಾತಾಡ್ತಿದ್ದೀನಿ ಅಂತ ಅಲ್ಲ. ಸೊ ಇಲ್ಲಿ ಬೇಕಾಗಿರೋದು ನ್ಯಾಯ ಮತ್ತು ಅನ್ಯಾಯ ಎಲ್ಲಿ ನಡೀತಾ ಇದೆ ಅನ್ನುವಂತಹದ್ದಷ್ಟೇ ನಾನು ಮಾತಾಡ್ತಾ ಇರೋದು ನಮ್ಮ ಕನ್ನಡ ಚಿತ್ರರಂಗದಲ್ಲಿ. ಸೊ ಅಂದರೆ ಇದು ನನ್ನ ಪ್ರಕಾರ ಅಂದರೆ ಒಬ್ಬ ಆಡಿಯನ್ನಾಗಿ ಯೋಚನೆ ಮಾಡಿದ್ರೆ, ಒಬ್ಬ ಆಡಿಯನ್ಸ್, ಒಂದು ಥಿಯೇಟರ್ ಆಡಿಯನ್ಸ್ ಆಗಿ ಯೋಚನೆ ಮಾಡಿದ್ರೆ ಇದು ವಾಣಿಜ್ಯ ಮಂಡಳಿನೇ ಸರಿಪಡಿಸಬಹುದು ಅಂತ ಅಂದ್ಕೊಂಡು ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ ಸರ್. ಸರ್, ಸಿನಿಮಾಗಳು ಹಲವಾರು ಸಿನಿಮಾಗಳು ರಿಲೀಸ್ ಆಗ್ತಿವೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ. ಸುಮಾರು ಜಾಸ್ತಿನೇ ನಮ್ಮ ಕನ್ನಡ ಚಿತ್ರರಂಗದಲ್ಲೇ ಜಾಸ್ತಿ ಸಿನಿಮಾ ರಿಲೀಸ್ ಆಗ್ತಿದೆ. ಆದರೂ ಕೂಡ PVR ಅಲ್ಲಿ ತಮಿಳು, ತೆಲುಗು ಇವೆಲ್ಲ ಓಡ್ತಿದ್ದಾವೆ. ಓಕೆ, ಅವರು ಆವಾಗಿಂದನೂ ಕರ್ನಾಟಕದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಬೇರೆಯವ್ರಿಗೆ ಅವಕಾಶ ಕೊಟ್ಟಿದ್ದೀವಿ. ಆ್ಯಂಡ್ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಲ್ಯಾಂಗ್ವೇಜ್ ಅವ್ರು ಇರ್ತಾರೆ, ಇರಲಿ, ತೊಂದರೆ ಇಲ್ಲ. ಆದರೆ ನಮ್ಮ ಕರ್ನಾಟಕದಲ್ಲಿ PVR ಅಲ್ಲಿ ಇರುವಷ್ಟು ಕಾಸ್ಟ್ಲಿ ಪಕ್ಕದ ರಾಜ್ಯದವ್ರಿಗಿಲ್ಲ. 140 ರೂಪಾಯಿ PVR seat ಆದರೆ ಇಲ್ಲಿ ಬಂದು 450, 500, ಸ್ವಲ್ಪ ಹೈ ಬಜೆಟ್ ಸಿನಿಮಾ ಆದರೆ 1000ವರೆಗೂ ಹೋಗುತ್ತೆ. ಸೊ ಇಲ್ಲಿ ಪಾಪ್ಕಾರ್ನ್ ರೇಟ್ ಬಂದು ನಿಮಗೆ ಆಲ್ಮೋಸ್ಟ್ ಒಂದು 650 ರುಪೀಸ್ ಇರುತ್ತೆ. ಒಬ್ಬ ಸಿನಿಮಾ ನೋಡಬೇಕು ಅಂತಂದರೆ 1,500 ಖರ್ಚು ಮಾಡ್ಕೊಳ್ಬೇಕು. ಅಂದರೆ ಹೈಫೈ ಜನಗಳು ಮಾತ್ರ ನೋಡ್ಬೇಕು ಸರ್, ಬಡವರು ನೋಡೋಕ್ಕಾಗಲ್ಲ ಸಿನಿಮಾ.
ಅಂದರೆ ಈಗ ಹಿಂದೆ ಕಳೆದ ಬಾರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಾಗ 150 ರೂಪಾಯಿ ರೇಟ್ ಆಫ್ ಅಡ್ಮಿಷನ್ ಅಂತೇಳಿ ಮಾಡಿದರು.
ಓಕೆ
ಆ ಸಂದರ್ಭದಲ್ಲೆಲ್ಲ ಆಯಿತು, ಇದಾಯಿತು. ಕೊನೆಗೆ ಅದು ಅವರಲ್ಲೇ ಇರ್ತಕ್ಕಂಥ ಕೆಲವು ಏನಾಗುತ್ತೆ ಬ್ರೇಕಪ್ ಆಯ್ತು ಅದು.
ಓಕೆ
ಬಟ್ ಅದು ನಿಜಲ್ಲೂ ಅದು ಸಿದ್ದರಾಮಯ್ಯನವರು ಸಾಹೇಬರು ವಿಷನ್ ಚೆನ್ನಾಗಿತ್ತು.
ಹ್ಞೂ
ಬಟ್ ಪ್ರತಿಯೊಬ್ಬರೂ ಆ್ಯಕ್ಚುಲಿ ಅದಕ್ಕೆ ಮಾಡಿದ್ದು. ಬಟ್ ಅವರು ಅದು ಇಂಪ್ಲಿಮೆಂಟ್ ಮಾಡಲಿಲ್ಲ PVR ಕೂಡ.
ಓಕೆ,
ಬಟ್ ಇದೇ ಒಂದು ವಿಚಾರವಾಗಿ, ರೇಟ್ ಆಫ್ ಅಡ್ಮಿಷನ್ ವಿಚಾರವಾಗಿ ಈ ಸೋಮವಾರ ನಾಡಿದ್ದು ಚೇಂಬರಲ್ಲಿ ಮೀಟಿಂಗ್ ಇದೆ. ರೇಟ್ ಆಫ್ ಅಡ್ಮಿಷನ್ ಈ ಒಂದು ಅಜೆಂಡಾನ ತೊಗೊಂಡು ಇದೊಂದು ಮೀಟಿಂಗ್ ಇದೆ. ಈ ಮೀಟಿಂಗಲ್ಲಿ ರೇಟ್ ಆಫ್ ಅಡ್ಮಿಷನ್ ಕಮ್ಮಿ ಮಾಡಿಸ್ಬೇಕು, ಸರ್ಕಾರದ ಗಮನ ಸೆಳಿಬೇಕು ಅನ್ನೋದು ಒಂದಿದೆ. ಖಂಡಿತವಾಗ್ಲೂ ಅದು ಹಾಗೆ ಆಗುತ್ತೆ. ಯಾಕಂದರೆ ಇವತ್ತು ರೇಟ್ ಆಫ್ ಅಡ್ಮಿಷನ್ ಯಾಕಂದರೆ ವರ್ಷಕ್ಕೊಂದ್ಸತಿ ಸಿನಿಮಾ ಡೇ ಅಂತೇಳಿ ಮಾಡ್ತಾಯಿದ್ದಾರೆ.
ಹೌದು
ಆವತ್ತು 100 ರೂಪಾಯಿ ಅಲ್ಲ, 100 ಪ್ರತಿಯೊಂದು ಪಿಕ್ಚರ್ 100 ರೂಪಾಯಿ.
ಹೌದು ಹೌದು.
ನೀವು ಅವತ್ತು ನೀವು ಅಬ್ಸರ್ವ್ ಮಾಡಿ,
ಇಲ್ಲ, ಫಿಲಿಮ್ ಫೆಸ್ಟಿವಲ್ ಇದ್ದಾಗ 5 ರುಪೀಸು ಚಾರ್ಜ್ ಮಾಡಿರೋದನ್ನು ನೋಡಿದ್ದೀನಿ, ಬಟ್ ಆ ಕ್ಷಣಕ್ಕಷ್ಟೇ ಅಲ್ವಾ ಸರ್?
ಅದು 100 ರುಪೀಸ್ ಇತ್ತು.
ಹ್ಞೂ
ನೀವು ನೋಡಿ ಅವಾಗ ಆ ಒಂದು ಪರ್ಟಿಕ್ಯುಲರ್ ಆ ಡೇ ರೇಟ್ ಆಫ್ ಅಡ್ಮಿಷನ್ ಕಮ್ಮಿ ಇದೆ. ಪ್ರತಿಯೊಬ್ಬರು ಕೂಡ ಯಾವುದೇ ಸಿನಿಮಾ ಇರಲಿ ಹೌಸ್ಫುಲ್ ಇರ್ತಾಯಿತ್ತು.
ಹೌದು.
ಯಾಕಂದರೆ ರೇಟ್ ಆಫ್ ಅಡ್ಮಿಷನ್ ಕಮ್ಮಿ ಮಾಡಿದ್ರೆ ಖಂಡಿತವಾಗ್ಲೂ ಆಡಿಯನ್ಸ್ ಬರ್ತಾರೆ. ಬಟ್ ರೇಟ್ ಆಫ್ ಅಡ್ಮಿಷನ್ ಈ PVR ಸಂಸ್ಥೆ ಏನಿದೆ ಅವರು ರೇಟ್ ಆಫ್ ಅಡ್ಮಿಷನ್ ಒಂದು ಕಮ್ಮಿ ಮಾಡಬೇಕು. ಅದು ಕೂಡ ನಮ್ಮ ದೊಡ್ಡ ದೊಡ್ಡ ಪಿಕ್ಚರ್ ನಿರ್ಮಾಪಕರು ಕೂಡ ಸ್ಪಂದಿಸಬೇಕು. ಯಾಕಂದರೆ ತಮ್ಮ ಪಿಕ್ಚರ್ ಇಮಿಡಿಯೇಟ್ ಕಲೆಕ್ಷನ್ ಆಗಬೇಕಂತೇಳಿ 100 ರೂಪಾಯಿ ಇರೋದು 1000 ರೂಪಾಯಿ ಟಿಕೆಟ್ ಮಾಡಿಬಿಟ್ರೆ, ಯಾಕಂದ್ರೆ ನಮ್ಮದು ತಪ್ಪಿದೆ ಅದು. ಅದಕ್ಕೆ ಅಂಥ ವಿಚಾರವಾಗಿ ಸ್ಪಂದಿಸಬಾರ್ದು.
ಓಕೆ
ಏನು ಕನ್ನಡ ಚಿತ್ರರಂಗ ಮಿಡ್ಲ್ ಏಜ್ ಪಿಕ್ಚರ್ ಇರ್ಬೋದು, ಸ್ಮಾಲ್ ಬಜೆಟ್ ಸಿನಿಮಾ ಇರ್ಬೋದು, ಕಂಟೆಂಟ್ ಚೆನ್ನಾಗಿರುತ್ತೆ.
ಹೌದು.
ಅಂಥ ಪಿಕ್ಚರ್ಗಳ ಭಾಳ ಒಳ್ಳೊಳ್ಳೆ ಕಂಟೆಂಟು ಜನತೆಗೆ ತಲುಪೋದು ಭಾಳ ಕಷ್ಟ ಆಗ್ತದೆ. ಅಂಥದ್ದು ನೋಡಬೇಕು, ಬರೀ ಕಮರ್ಷಿಯಲ್ಲೇ ಅಂತಲ್ಲ. ಕಮರ್ಷಿಯಲ್ ಸಿನಿಮಾ ಆ್ಯಕ್ಚುಲಿ 2 ವರ್ಷಕ್ಕೆ 3 ವರ್ಷಕ್ಕೆ ಒಂದು 5-6 ಸಿನಿಮಾ ಬರ್ತಾಯಿದ್ದೆ ಹೊರತು ಪ್ರತಿ ವರ್ಷ 5 ಸಿನಿಮಾ, ಪ್ರತಿ ವರ್ಷ 6 ಸಿನಿಮಾ ಏನು ಬರ್ತಾಯಿಲ್ಲ.
ಹೌದು
ಪ್ರತಿ ವರ್ಷ ಒಬ್ಬೊಬ್ಬ ನಟಂದು ಕೂಡ 2-2 ಪಿಕ್ಚರ್ ಬಂದರೆ ಇಡೀ ಕನ್ನಡ ಚಿತ್ರೋದ್ಯಮ ಖಂಡಿತವಾಗ್ಲೂ ಬ್ಯುಸಿ ಆಗುತ್ತೆ.
ಸರ್. ಅಲ್ಲ, ಆದರೆ ಅದು ಬೇರೆ ಲೆಕ್ಕಾಚಾರ ಸರ್. ಯಾಕಂದ್ರೆ ಈಗ ಏನಾಗ್ಬಿಟ್ಟಿದೆ ಅಂದ್ರೆ, ಸೊ ಫಸ್ಟ್ ಅಂದ್ರೆ ನಿಮ್ಮ ಕಾಲಘಟ್ಟದಲ್ಲಿ ಅಂದ್ರೆ ಸ್ವಲ್ಪ ಅಂದ್ರೆ ತಿಂಗಳಿಗೆ ಏನಿಲ್ಲ ಅಂತಂದ್ರೆ ಎಷ್ಟು ಸಿನಿಮಾ ರಿಲೀಸ್ ಆಗ್ಬೋದಾಯ್ತು ಸರ್ ನಿಮ್ಮ ಪ್ರಕಾರ, ನಿಮ್ಮ ಕಾಲಘಟ್ಟದಲ್ಲಿ?
ತಿಂಗಳಿಗೆ ಇವಾಗ ನಾವು ಆ್ಯಸ್ ಪರ್ ಇದು ತೊಗೊಂಡ್ರೆ ವಾರಕ್ಕೆ 7, 8 ಹಿಂಗೆ ಆಗ್ತಾ ಇರೋದ್ರಿಂದ ಒಂದು ತಿಂಗಳಿಗೆ ಒಂದು 35-36 ಪಿಕ್ಚರ್ ರಿಲೀಸ್ ಆಗ್ತಾಯಿದೆ.
ರಿಲೀಸ್ ಆಗ್ತಾ ಇತ್ತು ಸರ್.
ಹೌದು
ಆದರೆ ಈಗ ಪ್ರತಿಯೊಬ್ಬ ದುಡ್ಡಿತ್ತ, ಬ್ಲ್ಯಾಕ್ ಮನಿ ಇತ್ತ, ಒಬ್ಬ ಬಿಸ್ನೆಸ್ ಮ್ಯಾನ್ ಏನು ಮಾಡಬೇಕು ಅಂತ ಸಿನಿಮಾಗೆ ಹಾಕ್ತಾನೆ. ಸಿನಿಮಾದವನಿಗೆ ಏನು ಟೆಕ್ನಿಷಿಯನ್ ಬಗ್ಗೆ ಗೊತ್ತಿರಲ್ಲ, ಡೈರೆಕ್ಷನ್ ಗೊತ್ತಿರಲ್ಲ, ಒಂದು ನಟನೆ ಗೊತ್ತಿರಲ್ಲ. ಸೊ ಹಾಗಾಗಿ ನಟನೆ ಗೊತ್ತಿಲ್ಲದೆ ಇದ್ದವರು ಸಿನಿಮಾ ಇಂಡಸ್ಟ್ರಿಗೆ ಜಾಸ್ತಿ ಎಂಟರ್ ಆಗ್ತಿದ್ದಾರೆ ನಿಮ್ಮ ಪ್ರಕಾರ?
ಹೌದು, ಇವಾಗ ತುಂಬ ಆಲ್ಮೋಸ್ಟ್ ಇವಾಗ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಸುಮಾರು ಒಂದು 400, 410, 15 ಸಿನಿಮಾ ಸೆನ್ಸರ್ ಆಗ್ತಾ ಇರೋದು.
ಹೌದು ಹೌದು
ಅದರಲ್ಲಿ ಕರೆಕ್ಟಾಗಿ ಒಳ್ಳೆ ಕಂಟೆಂಟ್ ಇಟ್ಕೊಂಡು ಒಳ್ಳೊಳ್ಳೆ ಸಿನಿಮಾ ಮಾಡ್ತಾಯಿರೋದು ಒಂದು 200, 225, 250 ಜನ ಅನ್ಕೊಬೋದು.
ಹೌದು.
ಇನ್ನು ಮಿಕ್ಕಿದ್ದೆಲ್ಲ ಆಲ್ಮೋಸ್ಟು ತನ್ನ ಮಗನಿಗೆ ಇಂಟ್ರೊಡ್ಯೂಸ್ ಮಾಡೋದು, ತನ್ನ ತಮ್ಮನ ಇಂಟ್ರೊಡ್ಯೂಸ್ ಮಾಡೋದು, ನಟನೆ ಗೊತ್ತಲ್ಲ, ಒಟ್ಟಲ್ಲಿ ಅವ್ನ ಮಗಂದು ಸ್ಕ್ರೀನಲ್ಲಿ ನೋಡ್ಬೇಕಷ್ಟೆ, ಅವ್ನು ಹೆಂಗೆ ಆ್ಯಕ್ಟ್ ಮಾಡ್ತಾ ಎಷ್ಟು ನ್ಯಾಯ ಸಲ್ಲಿಸಿದಾನೆ ಅನ್ನೋದಕ್ಕೂ ಆ ಥರ ಸಿನಿಮಾಗಳು ಆಗ್ತಾಯಿಲ್ಲ.
ಹ್ಞೂ ಹೌದು ಹೌದು.
ಅದು ಕೂಡ ಒಂದಷ್ಟು ಈ ಅರ್ಜೆಂಟ್ ಏನಿಲ್ಲ, ಆರಾಮಾಗಿ ಸ್ವಲ್ಪ ಸ್ಟಡಿ ಮಾಡಿ ಅವರ ಪ್ರತಿಭೆ ಬಗ್ಗೆ ಏನಿದೆ ಅಂತ ತಿಳ್ಕೊಳ್ಳಿ. ತಿಳ್ಕೊಂಡು ಮಾಡಿದ್ರೆ ಖಂಡಿತ ಅವ್ರು ಒಳ್ಳೆ ಕಂಟೆಂಟ್ ಕೂಡ ತರ್ಬೋದು.
ಅಲ್ಲ, ವಾಣಿಜ್ಯ ಮಂಡಳಿ ಇದೇನಾದ್ರು ಫಿಲ್ಟ್ರು ಮಾಡುವಂಥದ್ದು ಕೆಲಸ ಮಾಡ್ಬೋದಿತ್ತಲ್ಲ ಸರ್ ಅಂತ.
ಇಲ್ಲ, ಅದೆಲ್ಲ ಮಾನಿಟೈಸ್ ಮಾಡೋಕ್ಕೆ ಕಷ್ಟ ಆಗ್ತದೆ.
ಮಾಡೋದು ಕಷ್ಟ ಆಗುತ್ತೆ.
ಯಾಕಂದರೆ ಇವಾಗ ನೀವು ಒಬ್ಬ ಪ್ರೊಡ್ಯೂಸರ್ ಆಗ್ತೀರಿ, ಇವಾಗ ನೀವು ಇದೇ ಥರ ಸಿನಿಮಾ ಮಾಡಿ ಅಂತೇಳಿ ನಾವು ಇನ್ಸಿಸ್ಟ್ ಮಾಡೋಕ್ಕಾಗಲ್ಲ.
ಓಕೆ ಓಕೆ.
ಆಯ್ತು ನಾನು ಮಾಡ್ತೀನಿ ಸರ್, ನೀವು
ಅಂದರೆ ಕತೆ ಇದೇ ಥರ ಅಂತ ಅಲ್ಲ ಸರ್. ಅಂದರೆ ಒಂದು ಸಿನಿಮಾ ಮಾಡ್ಬೇಕಾದ್ರೆ ಒಬ್ಬರಾದ್ರೂ ಟೆಕ್ನಿಷಿಯನ್ ಸೀನಿಯರ್ ಇದ್ರೆ.
ಹಾಂ ಅದೇ ಅದೇ ಹೇಳೋದು, ಇನ್ಸಿಸ್ಟ್ ಮಾಡೋಕ್ಕಾಗಲ್ಲ ಸರ್. ಹೌದು, ನಾವು ಮಾಡ್ತಿರೋದು ಕ್ವಾಲಿಟಿ ಪಿಕ್ಚರ್ಸೇ,
ಹ್ಞೂ
ನಿಮ್ಮ ಹತ್ರ ಹೇಳ್ಸ್ಕೊಂಡು ಮಾಡೋ ನಾಳೆ ದಿನ ನೀವು ಬರ್ತೀರ ಅಂತ ಚೇಂಬರು ದೂರ್ತಾರೆ.
ಹ್ಞೂ
ಚೇಂಬರ್ ಹೇಳೋ ಅಷ್ಟು ಹೇಳ್ಬಾರ್ದು, ಹೇಳು ಕೊಡ್ದು.
ಓಕೆ
ಬಟ್ ಏನಂದ್ರೆ ಅವ್ರಿಗೆ ಸ್ವತಂತ್ರ ಇದೆ. ಆಮೇಲೆ ಅವ್ರ ವಿಷನ್ಸ್ ಬೇರೆ ಇರುತ್ತೆ, ಹೊಸ ಹೊಸ ಪ್ರೊಡ್ಯೂಸರ್ಸು ಡೈರೆಕ್ಟರ್ಸ್ದು.
ಓಕೆ.
ಹಾಂ, ಸೊ ಹಂಗಾಗಿ ಆ ಒಂದು ಇದಕ್ಕೆ ಯಾರು ನಾವು ಮಾಡೋದೆಲ್ಲ ಒಳ್ಳೆ ಸಿನಿಮಾ ಅಂತಾರೆ ಅವರು.
ಅಂದ್ರೆ ಸರ್ ಇದಕ್ಕೆ ಅಂತ್ಯ ಯಾವಾಗ ಸರ್? ಅಂದ್ರೆ ಬ್ಯಾಲೆನ್ಸಿಂಗ್ ಮಾಡೋದು, ಇಲ್ಲಿ ಈ ಕಡೆ ಹೊಸೊಬ್ರು ಬರ್ತಾರೆ, ಓಕೆ, ಹೊಸೊಬ್ರು ಆದ್ಯತೆ ಕೊಡಲೇಬೇಕು ಸರ್.
ಹೌದು
ಈಗ because of ಯಾಕಪ್ಪ ಅಂದ್ರೆ, ಇಲ್ಲಾಂದ್ರೆ ಈಗ ನಾನು ಒಬ್ಬ ಒಳ್ಳೆ ನಟನಾಗಬೇಕು, ಇಂಡಸ್ಟ್ರಿ ಅಂತ ಬರ್ಬೇಕು ಅಂತ ಇರ್ತೀನಿ. ಹೊಸೊಬ್ರು ಬರಂಗಿಲ್ಲ ಅಂದ್ರೆ ನಾನು ಬರೋಕ್ಕಾಗಲ್ಲ, ನಾನು ಬೆಳೆಯೋಕ್ಕಾಗಲ್ಲ.
ಹೌದು ಹೌದು.
ಸೊ ಎಲ್ಲಿ ಹೊಸೊಬ್ರು ಬರಲೇಬೇಕು, ಅದು ಬೇರೆ ಪ್ರಶ್ನೆ. ಬಟ್ ಅಂದ್ರೆ ಸುಮ್ಮನೆ ಸಿನಿಮಾ ಮಾಡ್ತಾರೆ, ಹಾಕ್ತಾರೆ, ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಚೆನ್ನಾಗಿರೋ ಸಿನಿಮಾಗಳಿಗೆ ಅವಕಾಶ ಸಿಗಲ್ಲ. ಆ್ಯಂಡ್ ಫಿಲ್ಲಿಂಗ್ ಅನ್ನೋವಂಥದ್ದು ಒಂದು ಬಿಸ್ನೆಸ್ ನಡೀತಾ ಇದೆ ಸರ್. ಅಂದರೆ ಜನಗಳು ಸೇರ್ಸೋದು ಫಸ್ಟ್ ಡೇ ಫಸ್ಟ್ ಶೋ ಅನ್ನೋಂಥದ್ದು ಅದು ಒಂದು ಬಿಸ್ನೆಸ್ ನಡೀತಾ ಇದೆ.
ಇಲ್ಲ, ಅದನ್ನು ಕೂಡ ಯಾಕಂದರೆ ಸರ್ ಒಂದು ನಾನು ಹೇಳೋದು ಒಂದೇ, ನಮ್ಮ ಪ್ರೊಡ್ಯೂಸರ್ಸ್ಗೆ ಹೇಳೋದು ನಾನು ಒಂದು ಫಸ್ಟು, ಯಾಕಂದ್ರೆ ನಾವು ಸಿನಿಮಾ ಮಾಡಿ ಜನಕ್ಕೆ ಬಿಟ್ಬಿಡೋ ರಿಲೀಸ್ ಮಾಡ್ತಾ ಇದ್ದೀವಿ ಅಂದ್ರೆ ರೀಚ್ ಮಾಡಬೇಕು, ನಮ್ಮ ಸಿನಿಮಾ ರೀಚ್ ಮಾಡಬೇಕು ಜನಕ್ಕೆ. ಇಂಥ ದಿನ ರಿಲೀಸ್ ಆಗ್ತಾ ಇದೆ ಜನಕ್ಕೆ ಗೊತ್ತಾಗಬೇಕು, ಫಸ್ಟ್ ಅದು ಮಾಡಬೇಕು,
ಹೌದು
ಆಮೇಲೆ ರಿಲೀಸ್ ಮಾಡಬೇಕು. ನಾನೇ ಪಿಕ್ಚರ್ ತೆಗೆಯೋದು, ನಾನೇ ಟಿಕೆಟ್ ಹರ್ಸೋದು ಅಂದರೆ ಭಾಳ ಒಂಥರ ಅಪಹಾಸ್ಯ ಅದು.
ಹೌದು
ನಾವೇ ಜನ ಸೇರಿಸ್ಬೇಕಂದ್ರೆ ಜನ ನೋಡ್ಬೇಕು, ಅವ್ರಾಗ ಅವರೇ ಸ್ವತಃ ಬಂದು ಟಿಕೆಟ್ ತೊಗೊಂಡು ಪಿಕ್ಚರ್ ನೋಡಬೇಕು. ಟಿಕೆಟ್ ಫ್ರೀಯಾಗಿ ಕೊಡೋ ಥರ ಒಂದು ಮಟ್ಟಕ್ಕೆ ಹೋಗಿದೆ ನಿಜ. ಅದು ಭಾಳ ಬೇಸರದ ಸಂಗತಿ ಇದು ನಿಜ.
ಹೌದು.
ಯಾಕಂದರೆ ಎಷ್ಟೋ ಥಿಯೇಟ್ರ್ಗಳನ್ನ ನಾನು ಕೇಳಿದ್ದೀನಿ, ಸಿನಿಮಾಕ್ಕಿಂತ ಜೂನಿಯರ್ಸ್ನೇ ಅಲ್ಲಿ ಇಟ್ಕೊಂಡಿರ್ತಾರಂತೆ. ಅಲ್ಲಿ ಇಟ್ಕೊಂಡು ಇವಾಗ ಹೆಂಗೆ ನಾವು ಥಿಯೇಟ್ರ್ ಕಟೌಟು ಮತ್ತು ಡೆಕೋರೇಷನ್ಗೆಲ್ಲ ದುಡ್ಡು ಕೊಡ್ತೀವೋ, ಜನಕ್ಕೂ ದುಡ್ಡು ಕೊಟ್ಟ ಮಟ್ಟಕ್ಕೆ ಬಂದ್ಬಿಟ್ಟಿದೆ ಇವತ್ತು.
ಹೌದು.
ಅದು ಆ ಥರ ಯಾಕೆ ತೆಗಿಬೇಕು, ಯಾಕೆ ತೆಗಿಬೇಕು? ಎರಡು ಟಿಕೆಟ್ ಹೋಗಲಿ, ಇಬ್ಬರು ನೋಡಲಿ ಸಾಕು, ಅದು ಖುಷಿ ಪಡಬೇಕು ಅಷ್ಟೇ ಹೊರತು ನೋ ಪಬ್ಲಿಷ್ ಹೇಳೋದು ಆ ಥರ ಮಾಡಬೇಕು.
ಹೌದು ಹೌದು. ಇಬ್ಬರು ನೋಡಿದ್ರೆ ಅವ್ರ ಮೌತ್ ಪಬ್ಲಿಸಿಟಿ ಆಗುತ್ತೆ. ಹೌದು ಹೌದು
ಪಿಕ್ಚರ್ ತೆಗೆಯೋದು ನಾವೇ, ಜನ ಸೇರಿಸೋದು ನಾವೇ ಅಂದರೆ ಏನಕ್ಕೆ ತೆಗಿಬೇಕು ಅಲ್ವಾ?
ಹೌದು ಹೌದು, ಕರೆಕ್ಟು
ಆ ಥರ ಒಂದು ತೆಗಿಲೇಬಾರ್ದು.
ಕರೆಕ್ಟು ಸರ್. ಈ ಟಿಕೆಟ್ಸು ಪಾಪ್ಕಾರ್ನ್ ಅಂದರೆ ಬೆಲೆ ಬಗ್ಗೆ ನಾನು ಮಾತಾಡಿದೆ ಅಂದರೆ ನಾನು ಹೇಳ್ತಾ ಇರೋದು ಏನಪ್ಪ ಅಂತಂದರೆ, ಪೊಲಿಟಿಷಿಯನ್ಸ್ಗೆ ಸಿನಿಮಾ ಟೆಕ್ನಿಷಿಯನ್ಸ್ ಬಗ್ಗೆ ಕಾಳಜಿ ಇಲ್ವಾ ಅಂತ.
ಅದೇನು ಗೊತ್ತಾ ಪ್ರಭು
Because of ಅಂದರೆ ಇಲ್ಲಿ ರೇಟ್ ಕಮ್ಮಿ ಮಾಡಿದ್ರೆ ಸುಮಾರು ಜನ ನೋಡ್ತಾರೆ, ಬಡವರು ಬಗ್ಗರು ಎಲ್ಲರೂ ಕೂಡ ಸಿನಿಮಾ ಬಂದು ನೋಡ್ತಾರೆ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ ಸರ್, ಕೇರಳದಲ್ಲಿ, ತಮಿಳಲ್ಲಿ, ತೆಲುಗಲ್ಲಿ ಸಿನಿಮಾ ರಿಲೀಸ್ ಅಂದ್ರೆ ಅದೇ ಒಂಥರ ಅಭ್ಯಾಸ ಸರ್. ವೀಕ್ಲಿ ಎಂಡ್ ಬಂತಂದ್ರೆ ಏಯ್ ನಾನೊಂದು ಸಿನಿಮಾ ನೋಡ್ಬೇಕು, ಅವಾಗ ನೆಮ್ಮದಿ. ಈಗ ನಾವೇನು ಟೆನ್ಷನ್ ಆದಾಗ ಒಂದು ಟೀ ಕುಡಿತೀವೋ ಅದು ಯಾವ ಥರ ನೆಮ್ಮದಿ ಇರುತ್ತೋ ಅವ್ರಿಗೊಂದೊಂದು ಹಾಬಿ. ಯಾಕಪ್ಪ ಅಂದರೆ 140 ರೂಪಾಯಿ ಕೊಡ್ತೀನಿ, ನೆಮ್ಮದಿಯಾಗಿ ಸಿನಿಮಾ ನೋಡ್ತೀನಿ ಅನ್ನೋಂಥದ್ದು ಇರುತ್ತೆ.
ಸರ್, ಒಂದು ನಾನು ಆ್ಯಕ್ಚುಲಿ ಗಮನಿಸ್ತಾ ಬಂದಿದ್ದೀನಿ, ನಮ್ಮ ಬೆಂಗಳೂರು ಹೆಂಗೆ ಅಂದರೆ ಪ್ರತಿಯೊಬ್ಬರನ್ನೂ ಒಪ್ಕೊಳ್ಳುತ್ತೆ. ಇವತ್ತು ಪ್ರಪಂಚದಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನ ಬೆಂಗಳೂರಲ್ಲಿದ್ದಾರೆ.
ಹೌದು
ಎಲ್ಲ ಕಡೆ, ಎಲ್ಲ ದೇಶದಿಂದ, ಎಲ್ಲ ರಾಜ್ಯದಿಂದ, ಪ್ರತಿಯೊಂದು ರಾಜ್ಯದಿಂದ ಇಲ್ಲಿ ನೆಲೆಸ್ತಾ ಇದ್ದಾರೆ, ಜೀವಿಸ್ತಾ ಇದ್ದಾರೆ, ಜೀವನ ಮಾಡ್ತಾ ಇದ್ದಾರೆ. ನೀವು ಅದಕ್ಕೆ ಕೇರಳ ಹೋಗಿ, ಆಂಧ್ರ ಹೋಗಿ, ತಮಿಳ್ನಾಡು ಹೋಗಿ, ಅಲ್ಲಿ ಸ್ಟ್ಯಾಗ್ನೆಂಟ್ ಪೀಪಲ್ಸ್. ಅವ್ರು ಎಲ್ಲಿದ್ದಾರೆ ಅಲ್ಲಿ ತಮಿಳಿಗರೇ ಇದ್ದಾರೆ, ಆಂಧ್ರದವರೇ ಇದ್ದಾರೆ, ಮಲಯಾಳೀಸೇ ಇದ್ದಾರೆ. ಇಲ್ಲಿ ನಮ್ಮ ಕರ್ನಾಟಕ, ಅದರಲ್ಲೂ ಬೆಂಗಳೂರು ಇದೆಯಲ್ಲ, ಇಲ್ಲಿ ಪ್ರತಿಯೊಂದು ಭಾಷೆಯ ಜನ ನಾವಿಲ್ಲಿ ನೋಡ್ಬೋದು.
ಯಾಕಂದರೆ ಅವ್ರಿಗೆ ಈ ದುಡ್ಡಂದರೆ ದುಡ್ಡಿಗೆ ಬೆಲೆ ಇಲ್ಲ.
ಕರೆಕ್ಟ್.
ನಾನು ಹೇಳೋದು ಇವತ್ತೇನು ಅವರು ಪ್ರತಿಯೊಂದು ಇವಾಗ PVR ಅವರು ಮತ್ತೊಂದೇನು ಆ ಒಂದು ಟ್ರಿಗರ್ ಮಾಡಿಕೊಂಡೆ ನಮ್ಗೆ ಇನ್ನೂ ಕಮ್ಮಿ ಮಾಡ್ತಾ ಇಲ್ಲ. ನಾವು ಕರ್ನಾಟಕದ ಬರೀ ನಾವು ಕನ್ನಡಿಗರೇ ಇದ್ದಿದ್ರೆ ಖಂಡಿತವಾಗ್ಲೂ ಈ ಏನು ಮೂರು ರಾಜ್ಯ ತಾವು ಹೇಳಿದ್ರಿ ಆ ಥರ ಖಂಡಿತವಾಗ್ಲೂ ಒಂದು ಸ್ಟ್ಯಾಗ್ನೆಂಟಾಗಿ 150 ರೂಪಾಯೋ 130 ರೂಪಾಯಿ ಇಟ್ಟಿರೋರು. ಆ ಒಂದು ಇದು ಇಟ್ಕೊಂಡು ಅದು ಪ್ರತಿಯೊಂದು ಪಿಕ್ಚರ್ಗಾಗಲಿ ಒಂದು ಕಾಲಘಟ್ಟಕ್ಕಾಗಲಿ ಒಂದು ರೈಸ್ ಮಾಡ್ತಾ ಹೋಗ್ತಾ ಇದ್ದಾರೆ. ಬಟ್ ಅವರೆಲ್ಲ ಅವರು ಯಾಕಂದ್ರೆ ನಮ್ಮ ಕನ್ನಡ ಪ್ರೇಕ್ಷಕರು ಕನ್ನಡ ಚಿತ್ರರಂಗ ಹಿತ ದೃಷ್ಟಿ ಇಟ್ಟುಕೊಂಡು ಪ್ರತ್ಯೇಕವಾಗಿ ನಮ್ಮ ಕನ್ನಡ ಬೇರೆ ಲ್ಯಾಂಗ್ವೇಜ್ ಮಾಡಿಕೊಳ್ಳಿ, ಬೇರೆ ಲ್ಯಾಂಗ್ವೇಜ್ ನಮ್ಗೆ ಬೇಡ.
ಹೌದು,
ಬೇರೆ ಲ್ಯಾಂಗ್ವೇಜ್ ನಾವು ಮಾಡಬೇಡ ಅಂತಲೂ ಹೇಳೋಕ್ಕಾಗಲ್ಲ.
ಹೌದು, ಅದು ಅವ್ರ ಇಷ್ಟ.
ನಮ್ಮ ಕನ್ನಡ ಚಿತ್ರರಂಗ ಹಿತದೃಷ್ಟಿ ಇಟ್ಕೊಂಡು ಒಂದು ದರ ನಿಗದಿಪಡಿಸ್ಬೇಕು. ಸೊ ಏನಾಗುತ್ತೆ ಅಂದ್ರೆ ಪ್ರೇಕ್ಷಕ, ಓ ನಾನು ಇಷ್ಟು ಇಟ್ಕೊಂಡೋದ್ರೆ ಒಂದು ಸಿನಿಮಾ ನೋಡ್ಬೋದು, ಅದು ಒಳ್ಳೇದ ಕೆಟ್ಟದ ಬೇಡ, ನೋಡ್ಬೋದು PVR ಅಂತ, ಅದನ್ನು ಅವ್ರು ಮಾಡಬೇಕು. ಬಟ್ ಅದ್ರದ್ದೇ ಮೀಟಿಂಗು ನಾಡಿದ್ದು ಇರೋದು.